10ನೇ ತರಗತಿ ವಿದ್ಯಾರ್ಥಿಗಳೇ, ಇವತ್ತು ನಾನು ಕುವೆಂಪು ಅವರು ಬರೆದಿರ್ತಕ್ಕಂಥ ಹಸುರು ಪದ್ಯವನ್ನು ಇದರ ರಾಗಬದ್ಧವಾಗಿ ಹಾಡುವಿಕೆ ಆಗಲಿ ಮತ್ತು ಇದರ ಅರ್ಥ ವಿವರಣೆಯನ್ನು ನೋಡ್ತಾ ಹೋಗೋಣ ಅಂತಕ್ಕಂಥದ್ದು. ತಾವು ಗಮನವಿಟ್ಟು ಕೇಳಿದರೆ ಇದು ಪರೀಕ್ಷೆಗೆ ಭಾಳ ಅನುಕೂಲ ಆಗುತ್ತದೆ ಅಂತಕ್ಕಂಥದ್ದು ಒಂದು ತಾವು ತಿಳ್ಕೋಬೇಕು. ಈ ಪದ್ಯವನ್ನು ತಾವು ರಾಗಬದ್ಧವಾಗಿ ಹಾಡುವುದರ ಮೂಲಕ ಕಂಠಸ್ಥ ಮಾಡಿದ್ರಪ್ಪ ಅಂದ್ರೆ ಇದು ಪರೀಕ್ಷೆಯಲ್ಲಿ ಬರ್ತಕ್ಕಂತಹ ಒಂದು ವಾಕ್ಯದಲ್ಲಿ ಆಗಿರ್ಬೋದು, ಮೂರ್ನಾಲ್ಕು ವಾಕ್ಯದಲ್ಲಿ ಆಗಿರ್ಬೋದು, ಸಂದರ್ಭ ಜೊತೆಗೆ ಸ್ವಾರಸ್ಯ ಬರೆಯುವುದಾಗಿರ್ಬೋದು, ಅಥವಾ ಎಂಟತ್ತು ವಾಕ್ಯದಲ್ಲಿ ಬರೆಯುವುದಾಗಿರ್ಬೋದು, ಅಥವಾ ಪದ್ಯವನ್ನು ಕಂಠಪಾಠವಾಗಿ ಬರೆಯೋದಕ್ಕೆ 4 ಅಂಕಕ್ಕೆ ಕೊಟ್ಟಿರ್ತಕ್ಕಂಥ ಪದ್ಯ ಕಂಠಪಾಠವಾಗಿ ಬರೆಯಲಿಕ್ಕೆ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಬಹಳ ಅನುಕೂಲ ಆಗ್ತದೆ. ಆ ದೃಷ್ಟಿಯಿಂದ ಈ ಪಾಠವನ್ನು ನಾವು ನೋಡ್ತಾ ಹೋಗೋಣ. ತಾವು ಇದನ್ನು ತಿಳ್ಕೊಂಡು ಮನನ ಮಾಡಿಕೊಂಡು ಪರೀಕ್ಷೆಯಲ್ಲಿ ಯಶಸ್ವಿಯಾಗ್ರಿ ಅಂತೇಳಿ ಆಶಿಸುತ್ತಾ, ಈಗ ಈ ಹಸುರು ಅಂತಕ್ಕಂಥ ಪದ್ಯವನ್ನು ಬರೆದಿರ್ತಕ್ಕಂಥ ಕವಿ ಕುವೆಂಪು ಅವರ ಒಂದು ಕಿರುಪರಿಚಯವನ್ನು ನೋಡ್ಕೊಂಡ್ಬರೋಣ ಅಂತಕ್ಕಂಥದ್ದು. ತಮಗಾಗಲೇ ಗೊತ್ತಿದ್ದಂತೆ ಪ್ರಾಥಮಿಕ ಹಂತದಿಂದ ಹಿಡಿದು ಪ್ರೌಢ ಹಂತದಲ್ಲಿ ಕೂಡ ಏನಪ್ಪ ಅಂದ್ರೆ ಕುವೆಂಪು ಅವರ ಕಿರುಪರಿಚಯ ತಮಗಿರ್ತದೆ. ಆದರೂ ಕೂಡ ಒಂದು ಬಾರಿ ನಾವು ನೋಡ್ಕೊಂಡು ಬರೋಣ ಅಂತಕ್ಕಂಥದ್ದು. ಕುವೆಂಪು ಅವರು ಕುವೆಂಪು ಅಂತಕ್ಕಂಥ ಕಾವ್ಯನಾಮದಿಂದ ಪ್ರಸಿದ್ಧರಾದಂಥ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅಂತೇಳಿ ಅವರ ಪೂರ್ಣ ಹೆಸರು ಅಂತಕ್ಕಂಥದ್ದು. ಇವರು ಮಲೆನಾಡಿನ ಮಡಿಲಾದಂತಹ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಸಮೀಪದ ಕುಪ್ಪಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿ 1904 ಡಿಸೆಂಬರ್ 29ರಂದು ಜನಿಸ್ತಾರೆ ಅಂತಕ್ಕಂಥದ್ದು. ಇವರು ಸುಮಾರು ಹುದ್ದೆಗಳನ್ನು ಅಲಂಕರಿಸ್ತಾ ಬಂದರು. ಮಹಾರಾಜ ಕಾಲೇಜಿನ ಪ್ರಾಧ್ಯಾಪಕರಾಗಿ, ಪ್ರಿನ್ಸಿಪಾಲರಾಗಿ, ಮೈಸೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿ ಕೊನೆಗೆ ನಿವೃತ್ತಿ ಹೊಂದಿದರು ಅಂತಕ್ಕಂಥದ್ದು. ವೃತ್ತಿಯ ಜೊತೆಗೆ ಪ್ರವೃತ್ತಿಯಾಗಿ ಸಾಹಿತ್ಯದ ಅತಿ ಆಳವಾದಂತಹ ಜ್ಞಾನವನ್ನು ಹೊಂದಿದಂಥ ಮಹಾನ್ ಮೇರು ಕವಿ ಅಂದ್ರೆ ಕುವೆಂಪುನವರು ಅಂತಕ್ಕಂಥದ್ದು. ಇವರು ಈ ನಾಡಿಗೆ, ಈ ಒಂದು ನಮ್ಮ ಕನ್ನಡ ಸಾಹಿತ್ಯಕ್ಕೆ ಅಪಾರವಾದಂಥ ಕೊಡುಗೆಯನ್ನು ನೀಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಅವರು ಬರೆದಿರ್ತಕ್ಕಂಥ ಸುಮಾರು ಕೃತಿಗಳನ್ನು ಕೆಲವಷ್ಟು ಹೇಳ್ತಾ ಹೋಗ್ತೀನಿ. ಕೊಳಲು, ಪಾಂಚಜನ್ಯ, ಪ್ರೇಮ ಕಾಶ್ಮೀರ, ಪಕ್ಷಿಕಾಶಿ, ಹೀಗೆ ಸುಮಾರು ಕವನ ಸಂಕಲನಗಳನ್ನು ಬರೆದಿದ್ದಾರೆ ಅಂತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಕವನ ಸಂಕಲನ ಅಂದ್ರೆ ನಾವು ಗಣಿತದ ವಿಷಯದಲ್ಲಿ ನೋಡ್ತೀವಿ, ಕವನ ಅಂದರೆ ಏನಪ್ಪ ಅಂದ್ರೆ ಪದ್ಯಗಳು ಅಂತ ನಾವು ಗಣಿತದಲ್ಲಿ ಸಂಕಲನ ಅಂದರೆ ಕೂಡಿಸುವುದು ಅಂತ ಕರಿತೀವಿ. ಇಲ್ಲಿ ಕವನ ಸಂಕಲನ ಅಂದ್ರೆ ಸುಮಾರು ಪದ್ಯಗಳನ್ನು ಕ್ರೋಢೀಕರಿಸಿ ಒಂದು ಪುಸ್ತಕವನ್ನು ತಯಾರಾಗುತ್ತೆ, ಒಂದು ಪುಸ್ತಕವನ್ನು ಮಾಡಿರ್ತಾರೆ. ಆ ಪುಸ್ತಕಕ್ಕೆ ಒಂದು ಹೆಸರು ಕೊಟ್ಟಿರ್ತಾರೆ. ಉದಾಹರಣೆಗೆ ಕೊಳಲು, ಪಾಂಚಜನ್ಯ ಅಂತಕ್ಕಂಥ ಒಂದು ಹೆಸರನ್ನು ಕೊಟ್ಟಿರ್ತಾರೆ ಟೈಟಲಾಗಿ. ಅದಕ್ಕೆ ನಾವು ಕವನ ಸಂಕಲನ ಅಂತೀವಿ. ಕವನ ಸಂಕಲನ ಅಂದ್ರೆ ಸುಮಾರು ಕವನಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಸಾಹಿತ್ಯಕ್ಕೆ, ಒಂದು ಪುಸ್ತಕಕ್ಕೆ ನಾವು ಕವನ ಸಂಕಲನ ಅಂತ ಕರಿತೀವಿ. ಹೀಗೆ ಸುಮಾರು ಕವನ ಸಂಕಲನಗಳನ್ನು ಈ ನಾಡಿಗಾಗಿ ನೀಡಿದ್ದಾರೆ. ಆಮೇಲೆ ಕಥಾ ಸಂಕಲನ, ಇದು ಕಥೆಗಳ ಒಂದು ಸಂಕಲನ. ಸುಮಾರು ಕಥೆಗಳನ್ನು ಬರೆದು ಒಂದು ಪುಸ್ತಕವನ್ನು, ಒಂದು ಸಾಹಿತ್ಯವನ್ನು ಹೊರತಂದಿರ್ತಾರೆ. ಅಲ್ಲಿ ಸುಮಾರು ಕಥೆಗಳನ್ನು ನೋಡ್ತಾ ಹೋಗ್ತೀವಿ ನಾವು. ಒಂದು ಕಥೆ ಅಲ್ಲ, ಸುಮಾರು ಕಥೆಗಳನ್ನು, ಅದು 10 ಆಗಿರ್ಬೋದು, 15 ಆಗಿರ್ಬೋದು, 20 ಕವನಗಳನ್ನು, ಇದು 20 ಕಥೆಗಳನ್ನು ಸೇರಿಸಿ ಒಂದು ಕಥಾ ಸಂಕಲನ ಮಾಡಿರ್ತಾರೆ. ಅಲ್ಲಿ ಪ್ರಮುಖವಾಗಿ ನನ್ನ ದೇವರು ಮತ್ತು ಇತರ ಕಥೆಗಳು, ಸನ್ಯಾಸಿ ಮತ್ತು ಇತರ ಕಥೆಗಳು, ಇವು ಸುಮಾರು ಕಥಾ ಸಂಕಲನಗಳನ್ನು ನೋಡ್ತಾ ಹೋಗ್ತೀವಿ ಅಂತಕ್ಕಂಥದ್ದು. ಆಮೇಲೆ ಇವರು ಬರೆದಿರ್ತಕ್ಕಂಥ ಸುಮಾರು ಕಾದಂಬರಿಗಳಿದ್ದಾವೆ. ಅದರಲ್ಲಿ ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು ಅಂತಕ್ಕಂಥ ಕಾದಂಬರಿಗಳನ್ನು ಹಾಗೂ ವಿಮರ್ಶಾ ಸಂಕಲನಗಳನ್ನು ಕೂಡ ಬರೆದಿದ್ದಾರೆ. ತಪೋನಂದನ, ರಸೋವೈಸ ಅಂತಕ್ಕಂಥ ವಿಮರ್ಶಾ ಸಂಕಲನ ಬರೆದಿದ್ದಾರೆ. ಅಮಲನ ಕತೆ, ಮೂಡಣ್ಣನ ತಮ್ಮ, ಬೊಮ್ಮನಹಳ್ಳಿಯ ಕಿಂದರಜೋಗಿ ಅಂತಕ್ಕಂಥ ಮಕ್ಕಳ ಪುಸ್ತಕಗಳನ್ನು ಕೂಡ ಬರೆದಿದ್ದಾರೆ ಅಂತಕ್ಕಂಥದ್ದು. ಜಲಗಾರ, ಯಮನ ಸೋಲು, ಬೆರಳಿಗೆ ಕೊರಳಂತಕ್ಕಂಥ ನಾಟಕಗಳನ್ನು ಕೂಡ ಬರೆದಿದ್ದಾರೆ. ಒಂದು ಪ್ರಮುಖವಾಗಿ ನೆನಪಿನಲ್ಲಿರ್ತಕ್ಕಂಥ ವಿಷಯ ಏನಪ್ಪ ಅಂದ್ರೆ ನೆನಪಿನ ದೋಣಿಯಲ್ಲಿ ಅಂತಕ್ಕಂಥ ಒಂದು ಆತ್ಮಕಥನ ಕೂಡ ಅವರು ಬರೆದಿದ್ದಾರೆ, ಆತ್ಮಕಥನ. ಹೀಗೆ ಕನ್ನಡ ಸಾಹಿತ್ಯಕ್ಕೆ ಸುಮಾರು 70ಕ್ಕೂ ಹೆಚ್ಚು ಕೃತಿಗಳನ್ನು ಈ ನಾಡಿಗಾಗಿ ಕೊಡುಗೆಯನ್ನು ನೀಡಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ಇಷ್ಟೆಲ್ಲ ಕವನ ಸಂಕಲನಗಳಾಗಿರ್ಬೋದು, ಕಥಾ ಸಂಕಲನ ಆಗಿರ್ಬೋದು, ವಿಮರ್ಶಾ ಕೃತಿಗಳಾಗಿರ್ಬೋದು, ನಾಟಕಗಳಾಗಿರ್ಬೋದು, ಮಕ್ಕಳ ಕಥೆಗಳಾಗಿರ್ಬೋದು, ಹೀಗೆ ಈ ಕನ್ನಡ ಸಾಹಿತ್ಯಕ್ಕೆ ಸುಮಾರು ಕೊಡುಗೆಗಳನ್ನು ನೀಡಿದ್ದಾರೆ. ಇದನ್ನು ಗುರುತಿಸಿ ರಾಷ್ಟ್ರ ಮತ್ತು ನಮ್ಮ ರಾಷ್ಟ್ರ ಮತ್ತು ನಾಡು ಇದನ್ನು ಗುರುತಿಸಿ ಏನಪ್ಪ ಅಂದ್ರೆ ಸುಮಾರು ಪ್ರಶಸ್ತಿಗಳನ್ನು ಇವರಿಗೆ ಲಭಿಸಿಕೊಂಡು ಹೋಗಿವೆ ಅಂತಕ್ಕಂಥದ್ದು. ಪ್ರಮುಖವಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಪದ್ಮವಿಭೂಷಣ ಪ್ರಶಸ್ತಿ, ಗೌರವ ಡಾಕ್ಟರೇಟ್ ಪ್ರಶಸ್ತಿ, ಹೀಗೆ ಸುಮಾರು ಪ್ರಶಸ್ತಿಗಳನ್ನಪ್ಪ ಅಂದ್ರೆ ಆಮೇಲೆ ಪ್ರಮುಖವಾಗಿ ಜ್ಞಾನಪೀಠ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಂಥ ಮಹಾನ್ ಮೇರು ಕವಿಗಳಲ್ಲಿ ಕುವೆಂಪು ಅವರು ಕೂಡ ಅಂತಕ್ಕಂಥದ್ದು. ಹೀಗೆ ಪ್ರಸ್ತುತ ಈ ಹಸುರು ಅಂತಕ್ಕಂತಹ ಪದ್ಯವನ್ನು ಪಕ್ಷಿಕಾಶಿ ಅಂತಕ್ಕಂಥ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ ಅಂತಕ್ಕಂಥದ್ದು. ತಾವು ಒಂದ್ಸರಿ ಸಮಯ ಇದ್ದಾಗ ಪಕ್ಷಿಕಾಶಿ ಕವನ ಸಂಕಲನ ಓದ್ತಾ ಹೋದಾಗ ಇದನ್ನು ನಾವು ಪ್ರಕೃತಿ ಗೀತೆಗಳ ಪ್ರಾತಿನಿಧಿಕ ಸಂಕಲನ ಅಂತ ಕರಿತೀವಿ ನಾವು. ಹೆಚ್ಚು ಪ್ರಕೃತಿಗೆ ಸಂಬಂಧಪಟ್ಟಂಥ ಒಂದು ಕವನ ಸಂಕಲನ ಅಂತಕ್ಕಂಥದ್ದು ಯಾವುದು? ಪಕ್ಷಿಕಾಶಿ ಅಂತಕ್ಕಂಥದ್ದು. ಹೀಗೆ ಕುವೆಂಪು ಅವರು ಹೇಗಿದಪ್ಪ ಅಂದ್ರೆ, ಯಾವುದೇ ಒಂದು ಕಾವ್ಯವನ್ನು ಬರೆಯೋದಾಗಲಿ, ಕಥೆಗಳನ್ನು ಬರೆಯುವುದಾಗಲಿ, ಬರಿತಾ ಹೋದಂದ್ರೆ ತಮ್ಮನ್ನು ತಾವು ಅದರಲ್ಲಿ ಪರಿಪೂರ್ಣವಾಗಿ ತೊಡಗಿಸಿಕೊಂಡು ಅದರಲ್ಲಿ ತಲ್ಲೀನರಾಗಿ ಕಾವ್ಯಗಳನ್ನು ರಚನೆ ಮಾಡ್ತಕ್ಕಂಥ ಒಂದು ವ್ಯಕ್ತಿತ್ವ ಅವ್ರದ್ದು ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ಸುಮಾರು ಈ ಪಕ್ಷಿಕಾಶಿ ಅಂತಕ್ಕಂಥ ಒಂದು ಕವನ ಸಂಕಲನದಲ್ಲಿ ಪ್ರಕೃತಿಗೆ ಸಂಬಂಧಪಟ್ಟಂತೆ ತನ್ನಲ್ಲಿ ತಾವು ತಲ್ಲೀನರಾಗಿ ಈ ಕಾವ್ಯಗಳನ್ನು ಏನಪ್ಪ ಅಂದ್ರೆ ರಚನೆ ಮಾಡ್ತಾ ಹೋದರು ಅಂತಕ್ಕಂಥದ್ದು. ಇಲ್ಲಿ ಹಸುರು ಅಂತಕ್ಕಂಥ ಒಂದು ಪದ್ಯದಲ್ಲಿ ಪ್ರಕೃತಿ ತನ್ಮಯ ಮಾಡಿಕೊಂಡು ತನ್ಮಯತೆಗೂ ಕವಿ ಮತ್ತು ಪ್ರಕೃತಿ ಒಂದಾಗ್ತಕ್ಕಂಥ ಒಂದು ಕಾವ್ಯದ ಅದ್ಭುತ ರಚನೆ ಇದಾಗಿದೆ ಅಂತಕ್ಕಂಥದ್ದು. ನಾವು ಈಗ ಈ ಒಂದು ಪದ್ಯದ ಅರ್ಥವನ್ನು ನೋಡ್ತಾ ಹೋಗೋಣ. ಬಹಳ ಸುಂದರವಾದಂಥ ಒಂದು ಕವನ ಅಂತಕ್ಕಂಥದ್ದು. ನೋಡಿ, ಈಗ ಈ ಪದ್ಯ ಹಸುರು ಅಂತಕ್ಕಂಥ ಪದ್ಯ, ಇದನ್ನು ಬರೆದಿರ್ತಕ್ಕಂಥ ಕವಿ ಕುವೆಂಪು ಅವರು. ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲ ವನಧಿಯಲ್ಲಿ ಹಸುರಾದುದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಹಸುರಾಗಸ ಹಸುರು ಮುಗಿಲು ಹಸುರು ಗದ್ದೆಯ ಬಯಲು, ಹಸುರಿನ ಮಲೆ ಹಸುರು ಕಣಿವೆ ಹಸುರು ಸಂಜೆಯೀ ಬಿಸಿಲು. ಅಶ್ವೀಜದ ಶಾಲಿವನದ ಗಿಳಿಯದೆ ಬಣ್ಣದ ನೋಟ, ಅದರೆಡೆಯಲ್ಲಿ ಬನದಂಚಲೆ ಕೊನೆವೆತ್ತಡಿಕೆಯ ತೋಟ. ಅದು ಹುಲ್ಲಿನ ಮಕಮಲ್ಲಿನ ಹೊಸ ಪಚ್ಚೆಯ ಜಮಖಾನೆ, ಪಸರಿಸಿತಿರೆ ಮೈ ಮುಚ್ಚಿರೆ ಬೇರೆ ಬಣ್ಣವನೇ ಕಾಣೆ. ಹೊಸ ಹೂವಿನ ಕಂಪು ಹಸಿರು, ಎಲರಿನ ತಂಪು ಹಸಿರು, ಹಕ್ಕಿಯ ಕೊರಲಿಂಪು ಹಸಿರು, ಹಸಿರು ಹಸಿರು ಇಳೆ ಉಸಿರು. ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ಕಡಲಿನಲ್ಲಿ ಹಸುರುಗಟ್ಟಿತು ಕವಿಯಾತ್ಮಂ ಹಸುರ್ನೆತ್ತರ್ ಒಡಲಿನಲ್ಲಿ. ಎಷ್ಟು ಸುಂದರವಾಗಿ ಕಾವ್ಯ ರಚನೆ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಅಲ್ಲಿ ಕುವೆಂಪು ಅವರು ಇನ್ನೊಂದು ಘಟನೆ ಹೇಳ್ಬೇಕು ನಿಮ್ಗೆ. ಕುವೆಂಪು ಅವರು ಅಶ್ವಯುಜ ಮಾಸದ ನವರಾತ್ರಿ ಸಂದರ್ಭದಲ್ಲಿ ಅಲ್ಲಿ ಕುವೆಂಪು ಅವರು ಏನು ಮಾಡ್ತಾರೆ, ಕುಪ್ಪಳ್ಳಿ ಹತ್ತಿರ ಒಂದು ಕವಿಶೈಲ ಅಂತಕ್ಕಂಥ ಒಂದು ಸ್ಥಳ, ಅಲ್ಲಿ ಅವರು ಏನು ಮಾಡ್ತಾರೆ ಅಂದ್ರೆ ಅಶ್ವಯುಜ ಮಾಸದ ನವರಾತ್ರಿ ಸಂದರ್ಭದಲ್ಲಿ ಹೋಗಿ ಕುಂತ್ಕೊಂಡು ಆ ಪ್ರಕೃತಿಯ ಸೊಬಗನ್ನು ಆಸ್ವಾದಿಸ್ತಾ ನೋಡ್ತಾ ಹೋಗ್ತಾರೆ. ಎಂಥ ಅದ್ಭುತವಾದಂಥ ಒಂದು ಪ್ರಕೃತಿಯ ಸೊಬಗನ್ನು ನೋಡಿ ತನ್ಮಯರಾಗಿಬಿಡ್ತಾರೆ. ಹಸಿರು ಅಂದರೆ ತಾವೇ, ತಾವಂದರೆ ಹಸಿರು, ಮುಗಿಲು, ಆಕಾಶ, ಆತ್ಮ, ರಕ್ತ ಎಲ್ಲವೂ ಕೂಡ ಹಸಿರಾಗಿ ಕಾಣ್ತದೆ ಕುವೆಂಪುನವರಿಗೆ. ಅದ ಅಷ್ಟು ಒಂದು ಅವರಿಗೆ ಕವಿಶೈಲದಲ್ಲಿ ಉಂಟಾಗಿರ್ತಕ್ಕಂಥ ಸೌಂದರ್ಯದ ಅನುಭವವನ್ನು, ಆಮೇಲೆ ಪ್ರಕೃತಿ ಅಲ್ಲಿರುವ ಹಸಿರುಗಳೊಂದಿಗೆ ಕುವೆಂಪು ಹೊಂದಿರತಕ್ಕಂಥ ಒಂದು ಸಮೀಪ ಸಂಬಂಧವನ್ನು ಏನಪ್ಪ ಅಂದ್ರೆ ಈ ಕಾವ್ಯ ಭಾಗದಲ್ಲಿ ನಾವು ನೋಡ್ತಾ ಹೋಗ್ತೀವಿ ಅಂತಕ್ಕಂಥದ್ದು. ಇಲ್ಲಿ ಹೇಳಿದ ಸಸ್ಯ ಸಮೃದ್ಧಿ ಹಸುರು, ಹಸುರೇ ನಮ್ಮ ಉಸಿರು, ಹಸುರಿಲ್ಲದೆ ಬದುಕಿಲ್ಲ ಅಂತಕ್ಕಂಥದ್ದು. ಈ ಪ್ರಾಣಿ ಪ್ರಪಂಚಕ್ಕೆ ಹಸುರೇ ಮುಖ್ಯವಾದಂಥ ಆಧಾರ ಅಂತಕ್ಕಂಥದ್ದು. ಇಲ್ಲಿ ಕವಿ ಆಗಸ, ಮುಗಿಲು, ಗದ್ದೆ, ಬಯಲು, ಸಂಜೆ, ಹೂಗಂಪು, ಹಕ್ಕಿಯ ಧ್ವನಿ, ಕಡಲು ಅಂದರೆ ಸಮುದ್ರ, ಇವೆಲ್ಲವುಗಳಲ್ಲಿ ಏನಪ್ಪ ಅಂದ್ರೆ ತಲ್ಲೀನರಾಗಿರ್ತಕ್ಕಂಥ ಕವಿ ತನ್ನನ್ನೇ ತಾನು ಹಸಿರಾಗಿ ಮಾಡಿರ್ತಕ್ಕಂಥ ಒಂದು ಸುಂದರವಾದ ಕಾವ್ಯವನ್ನು ಇಲ್ಲಿ ನೋಡ್ತಾ ಹೋಗ್ತೀವಿ ಅಂತಕ್ಕಂಥದ್ದು. ಈಗ ನಾವು ಕಾವ್ಯ ಭಾಗಕ್ಕೆ ಎಳೆಯೋಣ. ಮೊದಲನೇ ಭಾಗದಲ್ಲಿ ಏನು ನೋಡ್ತೀವಿ ಅನ್ನೋದನ್ನು ನೋಡ್ತಾ ಹೊಂಟೆವು. ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲ ವನದಿಯಲಿ. ನೋಡಿ, ನವರಾತ್ರಿಯ ಸಂದರ್ಭದಲ್ಲಿ, ನವರಾತ್ರಿ ಅಂದರೆ ನವರಾತ್ರಿಯ ಸಂದರ್ಭದಲ್ಲಿ, ನವಧಾತ್ರಿ, ನವ ಅಂದರೆ ಹೊಸ, ಧಾತ್ರಿ ಅಂದರೆ ಭೂಮಿ. ಇಲ್ಲಿ ಆ ನವರಾತ್ರಿ ಸಂದರ್ಭದಲ್ಲಿ ಭೂಮಿ ಹೇಗೆ ಕಾಣ್ತದೆ ಅಂದ್ರೆ ಹಚ್ಚ ಹೊಸದಾಗಿ ಕಾಣ್ತಾ ಇದೆ. ನವಧಾತ್ರಿ, ನವಧಾತ್ರಿಯಾಗಿ ಕಾಣ್ತಾ ಇದೆ. ಈ ಶ್ಯಾಮಲ ವನದಿಯಲ್ಲಿ, ಹೌದಾ? ಶ್ಯಾಮಲ ವನದಿಯಲ್ಲಿ, ಶ್ಯಾಮಲ ಅಂದ್ರೆ ಏನು ತಮಗೆ ಆಗಲೇ ಗೊತ್ತಿದ್ದಂತೆ, ಶ್ಯಾಮಲ ಅಂತಂದ್ರೆ ನೀಲಿ ಅಥವಾ ಕಪ್ಪು ಅಂತಕ್ಕಂಥದ್ದು, ಹೌದಾ? ಈ ಶ್ಯಾಮಲ ವನದಿಯಲ್ಲಿ, ಈ ಶ್ಯಾಮಲ ಅಂದ್ರೆ ಈ ಒಂದು ಈ ಸಮುದ್ರ, ನೀಲಿ ಸಮುದ್ರ ಹೆಂಗೆ, ನೀಲಿ ಸಮುದ್ರ ಹೆಂಗೆ ಕಾಣ್ತಾ ಇದೆಯಪ್ಪ ಅಂದ್ರೆ, ಸಮುದ್ರ ನೀಲಿ ಇರ್ತದಲ್ಲ, ಆ ಸಮುದ್ರ ಹೇಗೆ ಕಾಣ್ತಾ ಇದೆ ಅಂದ್ರೆ ವನದಿಯಲ್ಲಿ. ವನ ಅಂದ್ರೆ ಏನ್ರಿ? ಕಾಡು. ಧಿ ಅಂದರೆ ಸಮುದ್ರ. ಅದ ವನಧಿಯಲ್ಲಿ ಅಂದ್ರೆ ಅಲ್ಲಿರ್ತಕ್ಕಂಥ ಶ್ಯಾಮಲ, ಆ ಕಡಲು ಹೇಗಿರುತ್ತೆ ಅಂದ್ರೆ ಶ್ಯಾಮಲ ಬಣ್ಣದಿರ್ತದೆ. ಅಲ್ಲಿರ್ತಕ್ಕಂಥ ಶ್ಯಾಮಲ ಹೇಗೆ ಕಾಣ್ತಾ ಇದೆ ಅಂದ್ರೆ ಕವಿ ಕಣ್ಣಿಗೆ ವನದಿಯಲ್ಲಿ ಹಚ್ಚ ಹಸಿರಾಗಿ ಕಾಣ್ತಾ ಇದೆ. ಆ ಧಿ ಸಮುದ್ರ ವನದ ರೀತಿಯಲ್ಲಿ ಕಾಣ್ತಾ ಇದೆ ಅಂತಕ್ಕಂಥದ್ದು. ಅಂದ್ರೆ ಆ ರೀತಿಯಾಗಿ ಕವಿ ತನ್ನೊಳಗೆ ತಾನು ಹಸಿರಿನೊಳಗೆ ತಲ್ಲೀನನಾಗಿಬಿಟ್ಟಿದ್ದಾನೆ. ಅಷ್ಟು ಸೊಗಸಾಗಿ ನವರಾತ್ರಿಯ ಸಂದರ್ಭದಲ್ಲಿ, ಇದೇ ನವರಾತ್ರಿಯ ಸಂದರ್ಭದಲ್ಲಿ ಅಶ್ವಿಜ ಮಾಸದಲ್ಲಿ ಕವಿಶೈಲದಲ್ಲಿ ಕುಂತುಕೊಂಡು ಬರ್ತಕ್ಕಂಥ ಒಂದು ಸುಸಂದರ್ಭ ಇದು ಅಂತಕ್ಕಂಥದ್ದು. ನೆಕ್ಸ್ಟ್ ನೋಡ್ರಿ, ಹಸುರಾದುದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಕವಿಯ ಆತ್ಮ ಆತ್ಮ ಎಲ್ಲಿರ್ತದ? ಕವಿ ಆತ್ಮ ನಾವಂತೀವಲ್ಲ, ಆತ್ಮದಲ್ಲಿ ಪರಮಾತ್ಮ ಇರ್ತಾನೆ ಅಂತಕ್ಕಂಥದ್ದು ಮಾತನ್ನು ಹೇಳ್ತಿರ್ತಾರೆ ಹಿರಿಯರು. ಕವಿಯ ಆತ್ಮವೂ ಕೂಡ ಏನಾಗಿದೆಪ್ಪ ಅಂದ್ರೆ ಹಸುರಾಗಿದೆ. ಜೊತೆ ಜೊತೆಗೆ ರಸಪಾನ ಸ್ನಾನದಲ್ಲಿ, ಪಾನ ಅಂದ್ರೆ ಏನ್ರಿ? ಎಲಿ, ವಿಳೆದೆಲೆ ಅಂತ ಕರಿತೀವಿ ಪಾನ, ಆಯ್ತಾ? ಆ ಪಾನ ಯಾವ ಬಣ್ಣದಿರ್ತದೆ? ಹಸಿರು ಬಣ್ಣದಿರ್ತದೆ. ಹಂಗೆ ಆ ಹಸಿರು ಬಣ್ಣದಿಂದ, ಹಸಿರು ಬಣ್ಣದ ರಸದಿಂದ, ರಸಪಾನ ಸ್ನಾನದಲ್ಲಿ ಆ ಹಸಿರಿನಿಂದ ಕವಿ ಸ್ನಾನವನ್ನೇ ಮಾಡಿಬಿಟ್ಟಿದ್ದಾನೆ ರಸಪಾನ ಸ್ನಾನದಲ್ಲಿ. ಆ ರೀತಿಯಾಗಿ ಪಾನ ಅಂದ್ರೆ ಎಲೆ, ಹಸಿರು ಎಲೆ, ತಿಂತಕ್ಕಂಥ ಎಲೆ, ಪಾನ ಅಂದ್ರೆ ಹಸಿರು ಎಲೆ. ಅದು ಹಸಿರಿನಿಂದ ಮಾಡತಕ್ಕಂಥ ರಸದ ಸ್ನಾನವನ್ನು ಮಾಡಿಬಿಟ್ಟಿದ್ದಾನೆ. ಆ ರೀತಿಯಾಗಿ ಕವಿ ಏನಪ್ಪ ಅಂದ್ರೆ ತನ್ನಲ್ಲಿ ತಾನು ತಲ್ಲೀನನಾಗಿ ಹಸಿರನ್ನಾಗಿ ಮಾಡ್ಕೊಂಡ್ಬಿಟ್ಟಿದ್ದಾನೆ ಅಂತಕ್ಕಂಥದ್ದನ್ನು ಈ ಒಂದು ಕಾವ್ಯ ಭಾಗದಲ್ಲಿ ನೋಡ್ತಾ ಹೋಗ್ತೀವಿ ಅಂತಕ್ಕಂಥದ್ದು. ಮುಂದಿನ ಪ್ಯಾರವನ್ನು ನೋಡ್ತಾ ಹೋಗೋಣ, ಕವಿ ಏನು ಹೇಳಿದ್ದಾನೆ ಅಂತಕ್ಕಂಥದ್ದು. ಹಸುರಾಗಸ ಹಸುರು ಮುಗಿಲು ಹಸುರು ಗದ್ದೆಯ ಬಯಲು, ಹಸುರಿನ ಮಲೆ ಹಸುರು ಕಣಿವೆ ಹಸುರು ಸಂಜೆಯೀ ಬಿಸಿಲು. ಚಂದ ಹೇಳೇನು, ಭಾಳ ಸೊಗಸಾದಂಥ ಒಂದು ಕಾವ್ಯ ಇದು. ಹಸುರಾಗಸ, ಹಸುರು ಆಗಸ ಹೇಗೆ ಕಾಣ್ತಾ ಇದೆಯಪ್ಪ ಅಂದ್ರೆ, ಆಕಾಶ ಹೇಗೆ ಕಾಣ್ತಾ ಇದೆಯಪ್ಪ ಅಂದ್ರೆ ಹಸುರಾಗಿ ಕಾಣ್ತಾ ಇದೆ. ಹಸುರು ಆಗಸ. ಮುಗಿಲು, ಮೋಡಗಳು ಹೇಗೆ ಕಾಣ್ತವೆ ಅಂದ್ರೆ ಅದು ಕೂಡ ಹಸುರಾಗಿ ಕಾಣ್ತಾ ಇದೆ. ಹಸುರಾಗಸ ಹಸುರು ಮುಗಿಲು ಹಸುರು ಗದ್ದೆಯ ಬಯಲು, ಗದ್ದೆಗಳು, ಅಲ್ಲಿರ್ತಕ್ಕಂಥ ತೋಟದ ಭತ್ತದ ಗದ್ದೆಗಳು ಕೂಡ ಏನಪ್ಪ ಅಂದ್ರೆ ಹಸುರಾಗಿ ಕಾಣ್ತಾ ಇದ್ದಾವೆ ಅಂತಕ್ಕಂಥದ್ದು. ಆದರೆ ಇದು ಪೂರ್ಣ ಹಸುರಾಗಿ ಗದ್ದೆಗಳು ಹಸುರಾಗಿ ಕಾಣ್ತಾ ಇದ್ದಾವೆ ಅಂದ್ರೆ ಒಪ್ಕೋತೀವಿ. ಆದರೆ ಆಗಸನು ಕೂಡ ಹಸಿರಾಗಿ ಕಾಣ್ತಾ ಇದೆ ಕವಿಯ ಕಣ್ಣಿಗೆ, ಮುಗಿಲೂ ಕೂಡ ಹಸಿರಾಗಿ ಕಾಣ್ತಾ ಇದೆ ಅನ್ನೋದು ಬಹಳ ತುಂಬ ಸೊಗಸಾದಂಥ ಕಾವ್ಯ ಇದು ಅಂತಕ್ಕಂಥದ್ದು. ಒಂದು ಮಾತು ಹೇಳ್ತಾರೆ, ರವಿಗೆ ಕಾಣದ್ದನ್ನು ಕವಿಗೆ ಕಾಣುತ್ತೆ ಅಂತಕ್ಕಂಥದ್ದು, ರವಿಗೆ ಕಾಣದ್ದನ್ನು ಕವಿ ಕಾಣ್ತಾನೆ ಅಂತಕ್ಕಂಥದ್ದು. ಆ ರೀತಿಯಾಗಿ ಇಲ್ಲಿ ಕುವೆಂಪುನವರು ಏನಪ್ಪ ಅಂದ್ರೆ ಕವಿಶೈಲದಲ್ಲಿ ಕುಂತ್ಕೊಂಡು ಬರೀತಕ್ಕಂಥ ಈ ಕಾವ್ಯದಲ್ಲಿ ಏನಪ್ಪ ಅಂದ್ರೆ ರವಿ ಕಾಣದ್ದನ್ನು ಕವಿ ಕಾಣ್ತಾ ಇದ್ದಾನೆ ಅಂತಕ್ಕಂಥದ್ದು ನಾವು ಇಲ್ಲಿ ನೋಡ್ತಾ ಇದ್ದೀವಿ ಅಂತಕ್ಕಂಥದ್ದು. ಹಸಿರು ಆಗಸ ಆಗಿರ್ಬೋದು, ಹಸಿರು ಮುಗಿಲಾಗಿರ್ಬೋದು, ಹೌದಾ? ಆಮೇಲೆ ಅಲ್ಲಿರ್ತಕ್ಕಂಥ ಗದ್ದೆಗಳು ಕೂಡ ಏನಪ್ಪ ಅಂದ್ರೆ ಕವಿ ಕಣ್ಣಿಗೆ ತುಂಬ ಹಸಿರಾಗಿ ಕಾಣ್ತಾ ಇದ್ದಾವೆ ಅಂತಕ್ಕಂಥದ್ದು. ಹಸುರಿನ ಮಲೆ ಹಸುರು ಕಣಿವೆ ಹಸುರು ಸಂಜೆಯೀ ಬಿಸಿಲು. ನೋಡಿ, ಹಸುರಿನ ಮಲೆ, ಮಲೆ ಅಂದರೆ ನಾವು ಬೆಟ್ಟ ಗುಡ್ಡಗಳಂತೀವಿ, ಕಣಿವೆ ಅಂದರೆ ಅದರ ಪಕ್ಕದಲ್ಲಿರ್ತಕ್ಕಂಥ ಒಂದು ದಾರಿ, ಹೌದಲ್ಲ? ಎರಡು ಮಧ್ಯದಲ್ಲಿ, ಎರಡು ಬೆಟ್ಟಗಳ ಮಧ್ಯದಲ್ಲಿರ್ತಕ್ಕಂಥಕ್ಕೆ ನಾವು ಕಣಿವೆ ಅಂತ ಕರಿತೀವಿ. ಹೀಗೆ ಅಲ್ಲಿರ್ತಕ್ಕಂಥ ಹಸುರಿನ ಮಲೆ ಆಗಿರ್ಬೋದು, ಹಸುರಿನ ಕಣಿವೆಗಳಾಗಿರ್ಬೋದು, ಆಮೇಲೆ ಅದು ಹೋಗಲಿ, ಹಸುರು ಸಂಜೆಯೀ ಬಿಸಿಲು, ಆ ಸಾಯಂಕಾಲ ಬಿಸಿಲಿದೆಯಲ್ಲ ಕವಿ ಕಣ್ಣಿಗೆ, ಅದೂ ಕೂಡ ಏನಪ್ಪ ಅಂದ್ರೆ ಹಸಿರಾಗಿ ಕಾಣ್ತಾ ಇದೆ ಅಂತಕ್ಕಂಥದ್ದು. ಹೌದಾ? ಈ ರೀತಿಯಾಗಿ ಕವಿ ತನ್ನಲ್ಲಿ ತಾನು ತನ್ಮಯನಾಗಿಬಿಟ್ಟಿದ್ದಾನೆ ಅಂತಕ್ಕಂಥದ್ದು.
ಎಷ್ಟು ತುಂಬ ಸೊಗಸಾಗಿದೆ ಅಲ್ಲ ಕಾವ್ಯ ಇದು. ಮುಂದೆ ನೋಡಿ, ಅಶ್ವೀಜದ ಶಾಲಿವನದ ಗಿಳಿಯದೇ ಬಣ್ಣದ ನೋಟ, ಅದರೆಡೆಯಲ್ಲಿ ಬನದಂಚಲಿ ಕೊನೆವೆತ್ತೆಡಿಕೆಯ ತೋಟ. ತಮಗೆ ಹೇಳಿನಿ, ಅಶ್ವೀಜ ಮಾಸದಲ್ಲಿ ಏನಪ್ಪ ಅಂದ್ರೆ ಕವಿ ಈ ಕಾವ್ಯವನ್ನು ಬರೆದನ ಅಂತಕ್ಕಂಥದ್ದು, ಹೌದಾ? ಇಲ್ಲಿ ಶಾಲಿವನದ ಅಂದ್ರೆ ನಾವೇನು ಕರಿತೀವಿ ಶಾಲಿವನ ಅಂತಂದ್ರೆ, ಮತ್ತೆ ನಾವು ಈ ಕಡೆ ಶಾಲಿವನ ಶೆಕೆ ಅಂತ ಹೋಗ್ಬಾರ್ದು. ಶಾಲಿವನ ಅಂದ್ರೆ ಭತ್ತದ ಗದ್ದೆ ಅಂದ್ರೆ ಇದರ ಅರ್ಥ ಏನ್ರಿ? ಭತ್ತದ ಗದ್ದೆ. ಅಶ್ವೀಜ ಮಾಸದಲ್ಲಿ ಕವಿಗೆ ಭತ್ತದ ಗದ್ದೆಗಳು ಕೂಡ ಹೇಗೆ ಕಾಣ್ತಾ ಇದ್ದಾವಪ್ಪ ಅಂದ್ರೆ ಗಿಳಿಯದೆ ಬಣ್ಣದ ನೋಟ. ಗಿಳಿಯ ಬಣ್ಣ ಹೇಗಿರುತ್ತೆ ಹೇಳ್ರಿ? ಅದು ಕೂಡ ಹಸಿರಾಗಿರ್ತದೆ. ಆ ರೀತಿಯಾದಂತಹ ಬಣ್ಣವನ್ನು, ಹಸಿರು ಬಣ್ಣವನ್ನು ನಾವು ಎಲ್ಲಿ ನೋಡ್ತೀವಿ? ಶಾಲಿವನದಲ್ಲಿ ನೋಡ್ತೀವಿ. ಅಂದರೆ ಭತ್ತದ ಗದ್ದೆಗಳ ಬಣ್ಣವನ್ನು ಆ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ಕವಿ ಹೇಳಿದ್ದಾನೆ. ಯಾವ ಮಾಸದಲ್ಲಿ? ಅಶ್ವೀಜ ಮಾಸದಲ್ಲಿ. ಅಶ್ವೀಜ ಮಾಸ ಅಂದ್ರೆ ಏನ್ರಿ? ನಾವೆಲ್ಲ ಈಗ ಮಾಸಗಳನ್ನು ಮರ್ತು ಬಿಟ್ಟಿದ್ದೀವಿ, ಇಂಗ್ಲೀಷ್ ಮಾಸಗಳಿಗೆ ಮರೆ ಹೋಗ್ತಾ ಇದ್ದೀವಿ. ಮಾಸಗಳೆಷ್ಟು? 12. ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಅಶ್ವೀಜ, ಕಾರ್ತಿಕ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ. ಒಟ್ಟು 12 ಮಾಸಗಳು. 12 ಮಾಸದಲ್ಲಿ 7ನೇ ಮಾಸ ಯಾವುದಪ್ಪ ಅಂದ್ರೆ ಅಶ್ವೀಜ ಮಾಸ ಅಂತಕ್ಕಂಥದ್ದು. ಈ ಅಶ್ವೀಜ ಮಾಸದಲ್ಲಿ ಶಾಲಿವನದ ಅಂದರೆ ಭತ್ತದ ಗದ್ದೆಗಳು ಯಾವ ರೀತಿ ಕಾಣ್ತಾ ಇದೆಯಪ್ಪ ಅಂದ್ರೆ ಕವಿಯ ಕಣ್ಣಿಗೆ ಗಿಳಿಯದೆ ಬಣ್ಣದ ನೋಟದ ಥರ ಕಾಣ್ತಾ ಇದ್ದಾವೆ ಅಂತಕ್ಕಂಥದ್ದು. ನೆಕ್ಸ್ಟ್ ಅದ ನೋಡಿ, ಅದರೆಡೆಯಲ್ಲಿ, ಅದರ ಅಡಿಯಲ್ಲಿ, ಬನದಂಚಲಿ. ಬನ ಅಂದ್ರೆ ಏನ್ರಿ? ವನ. ಬನ ತದ್ವರೂಪ ವನ. ಆ ವನದ ಅಂಚಿನಲ್ಲಿ ಕೂಡ ಕೊನೆವೆತ್ತಡಿಕೆಯ ತೋಟ, ಅಲ್ಲಿರ್ತಕ್ಕಂಥ ಅಡಿಕೆಯ ತೋಟ, ಗೊನೆ, ಅಡಿಕೆಯ ತೋಟದ ಗೊನೆಗಳು, ಅಡಿಕೆಯ ತೋಟಗಳು ಎಲ್ಲವೂ ಕೂಡ ಹಸಿರಾಗಿ ಕಾಣ್ತಾ ಇದ್ದಾವೆ. ಅದರೆಡೆಯಲ್ಲಿ, ಅದರ ಅಡಿಯಲ್ಲಿ, ಎದರಡಿಯಲ್ಲಿ, ಎದರಡಿಯಲ್ಲಿ ಅಶ್ವಿಜ ಮಾಸದ ಶಾಲಿವಾನದ ಗಿಳಿಯದೆ ಬಣ್ಣದ ನೋಟ ನೋಡ್ತೀವಲ್ಲ, ಅದರ ಅಡಿಯಲ್ಲಿ ಕೂಡ ಏನಪ್ಪ ಅಂದ್ರೆ ಬನದ ಅಂಚಿನಲ್ಲಿ, ವನದ ಅಂಚಿನಲ್ಲಿ, ಬನ ಅಂದ್ರೆ ವನ, ವನದ ಅಂಚಿನಲ್ಲಿ ಏನಪ್ಪ ಅಂದ್ರೆ ಅಲ್ಲಿರ್ತಕ್ಕಂಥ ಕೊನೆ ಅಂದ್ರೆ ಗೊನೆ, ಆ ಗೊನೆಯ ಹೊತ್ತಿರ್ತಕ್ಕಂಥ ಅಡಿಕೆಯ ತೋಟವು ಕೂಡ ಏನಪ್ಪ ಅಂದ್ರೆ ತುಂಬ ಹಸಿರಾಗಿ ಕಾಣ್ತಾ ಇದೆ. ನೋಡಿ, ಚಂದ ಹೇಳ್ಯಾನ, ಅಶ್ವೀಜದ ಶಾಲಿವನದ ಗಿಳಿಯದೆ ಬಣ್ಣದ ನೋಟ, ಅದರೆಡೆಯಲ್ಲಿ ಬನದಂಚಲಿ ಕೊನೆವೆತ್ತಡಿಕೆಯ ತೋಟ. ನೆಕ್ಸ್ಟ್ ಹೇಳ್ತಾರೆ ಕವಿಗಳು, ಅದೋ ಹುಲ್ಲಿನ ಮಕಮಲ್ಲಿನ ಹೊಸ ಪಚ್ಚೆಯ ಜಮಖಾನೆ, ಪಸರಿಸಿತಿರೆ ಮೈ ಮುಚ್ಚಿರೆ ಬೇರೆ ಬಣ್ಣವನೇ ಕಾಣೆ. ನೋಡಿ, ಅಲ್ಲಿರ್ತಕ್ಕಂಥ ಹುಲ್ಲು, ಯಾವ ಸಂದರ್ಭದಲ್ಲಿ? ನವರಾತ್ರಿಯ ಸಂದರ್ಭದಲ್ಲಿ, ಅಶ್ವಯುಜ ಮಾಸದಲ್ಲಿ ಅಲ್ಲಿರ್ತಕ್ಕಂಥ ಹುಲ್ಲು ಹೇಗೆ ಕಾಣ್ತದೆ ಅಂದ್ರೆ ಮಖಮಲ್ಲಿನ ಥರ ಆಗಿದೆ. ಮಖಮಲ್ಲು ಅಂದರೆ ನಯವಾದಂಥ ಹುಲ್ಲು. ಮಖಮಲ್ಲು ಅಂದರೆ ನಯವಾದಂಥ, ನಾವು ಅಂತೀವಲ್ಲ, ಏ ಎಂಥ ಬಟ್ಟೆ ತಗೋಪ್ಪ ಅಂದ್ರೆ ಮಖಮಲ್ಲಿನ ಬಟ್ಟೆ ತಗೋಬೇಕು ಅಂತಾರೆ ಹಿರಿಯರು. ಮಖಮಲ್ಲು ಅಂದ್ರೆ ಬಹಳ ಮೃದುವಾದಂಥ ಬಟ್ಟೆ, ದೇಹಕ್ಕೆ ಬಹಳ ಹಿತವಾದಂಥ ಬಟ್ಟೆ. ಅದು ಹಾಕೊಂಡ್ರೆ ಅದು ಹಾಕೊಂಡ್ವಿ ಇಲ್ಲಪ್ಪ, ದೇಹಕ್ಕೆ ಒಂದು ಅದರ ಸ್ಪರ್ಶದಿಂದ ಏನಾಗ್ತದಪ್ಪ ಅಂದ್ರೆ ಮನುಷ್ಯ ಆ ದೇಹಕ್ಕೆ ಒಂದು ಖುಷಿ ಕೊಡ್ತದೆ. ಅಂಥ ಸುಂದರವಾದಂಥ ಒಂದು ಬಟ್ಟೆಗೆ ನಾವು ಮಖಮಲ್ಲಿನ ಬಟ್ಟೆ ಅಂತ ಕರಿತೀವಿ. ಇಲ್ಲಿ ಕವಿ ಏನಾಗಿದೆಪ್ಪ ಅಂದ್ರೆ ಅಲ್ಲಿರ್ತಕ್ಕಂಥ ಹುಲ್ಲು ಹೇಗಿದೆಪ್ಪ ಅಂದ್ರೆ ಮಖಮಲ್ಲಿನ ಥರ ಆಗಿದೆ. ಆಮೇಲೆ ಹೊಸ ಪಚ್ಚೆಯ ಜಮಖಾನೆ. ನೋಡಿ, ನಾವು ಜಮಖಾನೆ ನೋಡಿವಲ್ಲ ಎಲ್ಲರೂ, ಜಮಖಾನೆ ಅಂತ ಹೌದಾ? ಅಲ್ಲಿ ಆ ಹೊಸ ಪಚ್ಚೆ ಅಂದ್ರೆ ಹೊಸ ಹಸುರು, ಹೊಸ ಪಚ್ಚೆ ಅಂದರೆ ಆ ಹೊಸ ಹಸುರು ಹೇಗಿದೆಪ್ಪ ಅಂದ್ರೆ ಜಮಖಾನೆ ಹಾಸಿದಂತಿದೆ. ಹೆಂಗೆ ಜಮಖಾನೆ ಹಾಸಿದಾಗ ಎಷ್ಟು ಸೊಗಸಾಗಿ ಕಾಣ್ತದೆ. ಯಾರಾದರೂ ಮನೆಗೆ ಗೆಸ್ಟ್ ಬಂದ್ರಂದ್ರೆ ಫಸ್ಟಿಗೆ ಅವ್ರಿಗೆ ಏನು ಮಾಡ್ತೀವಿ ನಾವು? ಕೈಕಾಲು ತೊಳ್ಕೊಳಕ್ಕೆ ನೀರು ಕೊಡ್ತೀವಿ, ಹೌದಾ? ಕುಂತ್ಕೊಳ್ಳಿಕ್ಕೆ ಫಸ್ಟಿಗೆ ಹಾಸೋದೇ ನಾವು ಜಮಖಾನೆ. ಮುಂದಿನ ಅತಿಥಿ ಸತ್ಕಾರ ಆಮೇಲೆ ಮಾಡ್ತೀವಿ. ಈ ರೀತಿಯಾಗಿ ಏನಪ್ಪ ಅಂದ್ರೆ ಕವಿಯ ಕಣ್ಣಿಗೆ ಕವಿಶೈಲದಲ್ಲಿ ಕುಂತ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಹಸಿರು ಹೇಗೆ ಕಾಣ್ತಾ ಇದೆಯಪ್ಪ ಅಂದ್ರೆ ಹೊಸ ಪಚ್ಚೆಯ ಜಮಖಾನೆ ತೆರೆ ಕಾಣ್ತಾ ಇದೆ. ಜಮಖಾನೆ ಹೆಂಗೆ ಹಾಕ್ತಲ್ಲ, ಎಲ್ಲಿ ನೋಡಿದ್ರೆ ಹಸಿರು ಕಾಣ್ತಾ ಇದೆ ಅವ್ರ ಕಣ್ಣಿಗೆ. ಪಸರಿಸಿ ತೆರೆ, ಎಲ್ಲ ಕಡೆ ಪಸರಿಸ್ಕೊಂಡ್ಬಿಟ್ಟಿದೆ. ಪಸರಿಸಿ ತಿರೆ, ತಿರೆ ಅಂದ್ರೆ ಭೂಮಿ. ಈ ಭೂಮಿಯಲ್ಲಿ ಹಸಿರು ಎಲ್ಲ ಕಡೆ ಆವರಿಸಿಬಿಟ್ಟಿದೆ. ಆವರಿಸೋ ಜೊತೆಗೆ ಎಲ್ಲ ಭೂಮಿ ತಾಯಿಯ ಮೈಯನ್ನು ಮುಚ್ಚಿಕೊಂಡು ಬಿಟ್ಟಿದೆ. ಮೈ ಮುಚ್ಚಿರೆ ಪಸರಿಸಿ ತಿರೆ, ತಿರೆ ಅಂದರೆ ಭೂಮಿ, ಪಸರಿಸಿ ತಿರೆ ಮೈ ಮುಚ್ಚಿರೆ ಬೇರೆ ಬಣ್ಣವನ್ನೇ ಕಾಣೆ. ಬೇರೆ ಬಣ್ಣನೇ ಕಾಣ್ತಾ ಇಲ್ಲ ಕವಿ ಕಣ್ಣಿಗೆ. ಏನು ಕಾಣ್ತಾ ಇದೆ ಹಂಗಂದ್ರೆ ಹಸಿರು ಕಾಣ್ತಾ ಇದೆ. ಹಸಿರಿನಲ್ಲಿ ಕವಿ ತನ್ಮಯನಾಗಿಸ್ಕೊಂಡ್ಬಿಟ್ಟಿದ್ದಾನೆ. ಪಸರಿಸಿತಿರೆ ಮೈ ಮುಚ್ಚಿರೆ ಬೇರೆ ಬಣ್ಣವನೇ ಕಾಣೆ. ನೆಕ್ಸ್ಟ್ ಮುಂದಿನ ಹಂತದಲ್ಲಿ ಕವಿ ಹೇಳ್ತಾ ನೋಡ್ರಿ, ಹೊಸ ಹೂವಿನ ಕಂಪು ಹಸಿರು, ಎಲರಿನ ತಂಪು ಹಸಿರು, ಹಕ್ಕಿಯ ಕೊರಲಿಂಪು ಹಸಿರು, ಹಸಿರು ಹಸಿರು ಇಳೆಯುಸಿರು. ನೋಡಿ, ಹೊಸ ಹೂವಿನ ಕಂಪು ಹಸಿರು. ಅದೇ ಸಂದರ್ಭದಲ್ಲಿ ಅಶ್ವಯುಜ ಮಾಸದಲ್ಲಿ ಹೊಸದಾಗಿ ಹೂಗಳನ್ನು ಬಿಟ್ಟಿರ್ತಾವೆ. ಆ ಹೂವಿನ ಕಂಪು, ಕಂಪು ಅಂದರೆ ವಾಸನೆ, ಸುವಾಸನೆ. ಆ ಹೂವಿನ ಕಂಪು ಹೇಗೆ ಕಾಣ್ತದೆ ಅಂದ್ರೆ ಆ ಸೇವಿಸ್ತಕ್ಕಂಥ ಒಂದು ವಾಸನೆ ಕೂಡ ಹಸಿರಾಗಿದೆ ಅಂತ ಕವಿ. ಹೊಸ ಹೂವಿನ ಕಂಪು ಹಸಿರು, ಎಲರಿನ ತಂಪು ಹಸಿರು. ಎಲ್ಲರು ಅಂದರೆ ಗಾಳಿ. ಪ್ರಕೃತಿಯಲ್ಲಿ ಬೀಸ್ತಕ್ಕಂಥ ಗಾಳಿ ಏನಿದೆ ಅಲ್ಲ, ಪ್ರಕೃತಿಯಲ್ಲಿ ಬೀಸ್ತಕ್ಕಂಥ ಗಾಳಿಯೂ ಕೂಡ ಏನಾಗಿದೆಯಪ್ಪ ಅಂದರೆ ಹಸಿರಾಗಿದೆ ಅಂತಕ್ಕಂಥದ್ದು. ನೋಡಿ ಚಂದ ಹೇಳ್ತಾನೆ, ಹೊಸ ಹೂವಿನ ಕಂಪು ಹಸಿರು, ಎಲರಿನ ತಂಪು ಹಸಿರು. ಎಲ್ಲರೂ ಅಂದರೆ ಬೀಸ್ತಕ್ಕಂಥ ಗಾಳಿನೂ ಕೂಡ ಹಸಿರಾಗಿದೆ. ನಾವು ಸೇವಿಸ್ತಕ್ಕ ಹೂವು ಏನು ಹೊಸದಾಗಿ ಬಿಟ್ಟಿರ್ತಕ್ಕಂಥ ಹೂವು, ಆ ಹೂವಿನ ವಾಸನೆ ತೆಗೆದುಕೊಂಡ್ರೂ ಕೂಡ ಏನಾಗಿದೆ, ಅದು ಕೂಡ ಹಸಿರಾಗಿದೆ.
ಅಷ್ಟು ಕವಿ ತನ್ಮಯನಾಗಿಬಿಟ್ಟಿದ್ದಾನೆ ಹಸಿರಲ್ಲಿ. ನೋಡಿ ಮುಂದೆ ಏನು ಹೇಳ್ತಾನೆ, ಹಕ್ಕಿಯ ಕೊರಲಿಂಪು ಹಸಿರು, ಹಸಿರು ಹಸಿರಿ ಎಳೆ ಉಸಿರು. ಹಕ್ಕಿ ಆ ಅಶ್ವೀಜ ಮಾಸದಲ್ಲಿ ಹಾಡ್ತಕ್ಕಂಥ ಹಕ್ಕಿಗಳ ಕೊರಳಿನ ಇಂಪು, ಅದರ ಧ್ವನಿ ಕೂಡ ಏನಪ್ಪ ಅಂದ್ರೆ ಹಸಿರಾಗಿದೆ ಅಂತಕ್ಕಂಥದ್ದು. ಹಕ್ಕಿಯ ಕೊರಲಿಂಪು ಹಸಿರು, ಹಸಿರು ಹಸಿರು ಇಳೆ ಉಸಿರು. ಹಸಿರು ಏನಾಗಿದೆಪ್ಪ ಅಂದ್ರೆ ಮತ್ತೆ ಹೇಳ್ತಾನೆ, ಮತ್ತೆ ಒತ್ತಿ ಒತ್ತಿ ಹಸಿರು ಹಸಿರು ಇಳೆ ಉಸಿರು. ಈ ಇಳೆ, ಈ ಭೂಮಿ ಕೂಡ ಏನಪ್ಪ ಅಂದ್ರೆ ಹಚ್ಚ ಹಸಿರಾಗಿ ಕಾಣ್ತಾ ಇದೆ ಅಂತಕ್ಕಂಥದ್ದು. ಕೊನೆ ಪ್ಯಾರದಲ್ಲಿ ಕವಿ ಇನ್ನೊಂದು ಹೇಳ್ತಾನೆ ಬಹಳ ಸುಂದರವಾಗಿ, ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ಕಡಲಿನಲ್ಲಿ. ನಾವು ಯಾವ ಕಡೆ ನೋಡ್ತೇವೆ ಆ ಕಡೆ ಹಸಿರಿದೆ, ಆ ಕಡೆ ಹಸುರಿದೆ, ಈ ಕಡೆ ಹಸುರಿದೆ, ನಮ್ಮ ಸುತ್ತಲೂ ಕೂಡ ಹಸುರಿದೆ. ಹಸುರತ್ತಲ್ ಹಸುರಿತ್ತಲ್ ಹಸುರ್ ಎತ್ತಲೂ ಕೂಡ ಏನಪ್ಪ ಅಂದ್ರೆ ಹಸಿರಾಗಿದೆ. ಹಸುರೆತ್ತಲ್ ಕಡಲಿನಲ್ಲಿ. ಕಡಲು ಅಂದ್ರೆ ಏನ್ರಿ? ಸಮುದ್ರ. ಸಮುದ್ರ ಯಾವ ಬಣ್ಣದಿರ್ತದೆ? ನೀಲಿ ಬಣ್ಣದಿರ್ತದೆ. ಕವಿಯ ಕಣ್ಣಿಗೆ ಆ ಸಮುದ್ರನೂ ಕೂಡ ಏನಾಗ್ತದಪ್ಪ ಅಂದ್ರೆ ಹಸಿರಾಗಿ ಕಾಣ್ತಾ ಇದೆ. ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ಕಡಲಿನಲ್ಲಿ. ಇನ್ನೊಂದು ಬಹಳ ಸೊಗಸಾಗಿ ಹೇಳ್ತಾರೆ ಕವಿ, ಹಸುರುಗಟ್ಟಿತೋ ಕವಿಯಾತ್ಮಂ ಹಸುರು ನೆತ್ತರ್ ಒಡಲಿನಲ್ಲಿ. ಕವಿಯ ಆತ್ಮ ಹಸಿರುಗಟ್ಟಿಬಿಟ್ಟದ. ಹಸಿರುಗಟ್ಟದಂದ್ರೆ ಏನು ಗೊತ್ತಾ? ನಾವು ಮಳೆಗಾಲದಲ್ಲಿ ಜಾಸ್ತಿ ಮಳೆ ಆಯ್ತಂದ್ರೆ ಪಾಚಿಗಟ್ಟುದು ಅಂತ ಕರಿತೀವಿ ನಾವು, ಕಪ್ಪೆ ಜೊಂಡು ಅಂತ ಕರಿತೀವಲ್ಲ, ಪಾಚಿಗಟ್ಟೋದು, ಹಸಿರುಗಟ್ಟಿತು ಅಂತ. ಹಾಗಾಗಿ ಕವಿ ಕವಿಷಯದಲ್ಲಿ ಕುಂತಿರ್ತಕ್ಕಂಥ ಸಂದರ್ಭದಲ್ಲಿ ಅವನ ಆತ್ಮ, ಕವಿಯ ಆತ್ಮ ಏನಾಗಿದೆ ಅಂದರೆ ಹಸಿರುಗಟ್ಟಿಬಿಟ್ಟದ. ಅಷ್ಟೊಂದು ಹಸಿರಿನಲ್ಲಿ ಕವಿ ತನ್ನನ್ನು ತಾನು ತನ್ಮಯನಾಗಿಕೊಂಡು ಕಾವ್ಯವನ್ನು ಬರಿತಾ ಇದ್ದಾನೆ ಅಂತಕ್ಕಂಥದ್ದು. ಹಸಿರುಗಟ್ಟಿತು ಕವಿಯಾತ್ಮಂ ಹಸುರು ನೆತ್ತರ್ ಒಡಲಿನಲ್ಲಿ, ಅವನ ಒಡಲಿನ ರಕ್ತವೂ ಕೂಡ ಹಸಿರಾಗಿ ಕಾಣ್ತಾ ಇದೆ ಅಂತಕ್ಕಂಥದ್ದು. ಎಂಥ ಸುಂದರವಾದಂಥ ಕಾವ್ಯ ರೀ. ಕೇಳಿದ್ರೆ ಇನ್ನೂ ಕೇಳಬೇಕನ್ಸುತ್ತೆ. ಅದಕ್ಕೆ ಈ ಕಾವ್ಯವನ್ನು ನೋಡಿದಾಗ ಏನನ್ಸುತ್ತೆ, ಕವಿ ತನ್ನಲ್ಲಿ ತಾನು ತನ್ಮಯ ಮಾಡಿಕೊಂಡು ಭಾಳ ಸುಂದರವಾದಂಥ ಕಾವ್ಯವನ್ನು ಬರೆದಾರೆ. ವಿದ್ಯಾರ್ಥಿಗಳೇ, ಒಂದು ತಿಳ್ಕೊಬೇಕು, ನಮ್ಗೆ ಯಾವ ವಿಷಯದಲ್ಲಿ ಬಹಳ ಆಸಕ್ತಿ ಇರ್ತದೆ, ತನ್ಮಯನಾಗಿ ಯಾವ ವಿಷಯದಲ್ಲಿ ನಾವು ತಲ್ಲೀನರಾಗಿರ್ತೀವಲ್ಲ, ಆ ಸಂದರ್ಭದಲ್ಲಿ ಆ ವಿಷಯ ಬಹಳ ಸರಳ ಕಾಣ್ತದೆ. ಈಸಿಯಾಗಿ ಏನಪ್ಪ ಅಂದ್ರೆ ನಾವು ಅದನ್ನು ಸೇವಿಸ್ತೀವಿ, ಸ್ವೀಕರಿಸ್ತೀವಿ, ಅದನ್ನು ಬರೀಲಿಕ್ಕೆ ಈಸಿ ಆಗುತ್ತೆ ನಮಗೆ. ಹಾಗೆ ನಾವು ಯಾವುದೇ ಒಂದು ಪಾಠವನ್ನು, ಪ್ರವಚನವನ್ನು ಕೇಳುವ ಸಂದರ್ಭದಲ್ಲಿ ನಾವು ಅದರಲ್ಲಿ ಅದೇ ವಿಷಯದಲ್ಲಿ ತಲ್ಲೀನರಾಗಿಬಿಟ್ವಿ ಅಂದ್ರೆ ಅದು ನಮ್ಗೆ ಭಾಳ ಸಲೀಸಾಗಿ ತಿಳ್ಕೊಳ್ಳೋಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು. ಕವಿ ಕೂಡ ಇಲ್ಲಿ ಏನಪ್ಪ ಅಂದ್ರೆ ಹಸಿರಿನಲ್ಲಿ ತನ್ನನ್ನು ತಾನು ತನ್ಮಯನಾಗಿಕೊಂಡು ಈ ಕಾವ್ಯವನ್ನು, ಸುಂದರವಾದಂಥ ಕಾವ್ಯವನ್ನು ಬರೆದಾರೆ. ತಾವೆಲ್ಲರೂ ಕೂಡ ಇದನ್ನು ಒಂದು ಸರಿ ಹಾಡ್ತೀನಿ, ತಾವೆಲ್ಲರೂ ಕೂಡ ಗಮನವಿಟ್ಟು ಕೇಳ್ರಿ. ಇದೇ ಧಾಟಿಯಲ್ಲಿ ತಾವು ಏನಪ್ಪ ಅಂದ್ರೆ ಇದನ್ನು ಹೆಚ್ಚು ಹೆಚ್ಚು ಕೇಳುವುದರಿಂದ, ಹಾಡುವುದರಿಂದ ಮನನ ಆಗಿ, ಹೌದಾ? ನಾವೆಷ್ಟೋ ಫಿಲ್ಮ್ಗಳ ಹಾಡುಗಳನ್ನು ನಾವು ಬರೀ ಕೇಳಿ ಕೇಳಿ ಹಾಡ್ತಿರ್ತೀವಿ. ಇದು ನಮ್ಮ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಒಂದು ಮೆಟ್ಟಲು ಅಂದರೆ 10ನೇ ತರಗತಿ. ಇದನ್ನು ಯಾಕೆ ನಾವು ಕಂಠಪಾಠ ಮಾಡಿ ಅದನ್ನು ಸುಂದರವಾಗಿ ಅದನ್ನು ನಾವು ನಾಳೆ ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಶ್ನೆಗಳಿಗೆ ಬರೀಬಾರ್ದು? ಹೌದಾ? ಪ್ರಶ್ನೆ ನಮ್ಮ ಪ್ರಶ್ನೆ ಕಾಡ್ತಾ ಇರ್ತದೆ. ಹಂಗೆ ಬರೇ ಹಾಡುಗಳನ್ನು ಆಸ್ವಾದಿಸಬೇಕು, ಸ್ವೀಕರಿಸಬೇಕು, ಮನನ ಮಾಡ್ಕೋಬೇಕು. ಅಂದಾಗ ಮಾತ್ರ ಅದು ತಲೆಯಲ್ಲಿ ಉಳ್ಕೊಳ್ಳಿಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಈ ಹಾಡ ಒಂದು ಹಾಡುವ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ತಾವೆಲ್ಲರೂ ಕೇಳಬೇಕಂತೇಳಿ. ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲ ವನಧಿಯಲಿ ಹಸುರಾದುದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲ ವನಧಿಯಲಿ ಹಸುರಾದುದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಹಸುರಾಗಸ ಹಸುರು ಮುಗಿಲು ಹಸುರು ಗದ್ದೆಯ ಬಯಲು, ಹಸುರಾಗಸ ಹಸುರು ಮುಗಿಲು ಹಸುರು ಗದ್ದೆಯ ಬಯಲು, ಹಸರಿನ ಮಲೆ ಹಸುರು ಕಣಿವೆ ಹಸುರು ಸಂಜೆ ಈ ಬಿಸಿಲು, ಹಸುರಿನ ಮಲೆ ಹಸುರು ಕಣಿವೆ ಹಸುರು ಸಂಜೆ ಈ ಬಿಸಿಲು. ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲ ವನಧಿಯಲಿ ಹಸುರಾದುದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಅಶ್ವೀಜದ ಶಾಲಿವನದ ಗಿಳಿಯದೆ ಬಣ್ಣದ ನೋಟ, ಅಶ್ವೀಜದ ಶಾಲಿವನದ ಗಿಳಿಯದೆ ಬಣ್ಣದ ನೋಟ, ಅದರೆಡೆಯಲಿ ಬನದಂಚಲಿ ಕೊನೆವೆತ್ತಡಿಕೆಯ ತೋಟ, ಅದರೆಡೆಯಲಿ ಬನದಂಚಲಿ ಕೊನೆವೆತ್ತಡಿಕೆಯ ತೋಟ. ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲ ವನಧಿಯಲಿ ಹಸುರಾದುದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಅದು ಹುಲ್ಲಿನ ಮಕಮಲ್ಲಿನ ಹೊಸ ಪಚ್ಚೆಯ ಜಮಖಾನೆ, ಅದು ಹುಲ್ಲಿನ ಮಕಮಲ್ಲಿನ ಹೊಸ ಪಚ್ಚೆಯ ಜಮಖಾನೆ, ಪಸರಿಸಿತಿರೆ ಮೈ ಮುಚ್ಚಿರೆ ಬೇರೆ ಬಣ್ಣವನೆ ಕಾಣೆ, ಪಸರಿಸಿತಿರೆ ಮೈ ಮುಚ್ಚಿರೆ ಬೇರೆ ಬಣ್ಣವನೆ ಕಾಣೆ. ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲ ವನಧಿಯಲಿ ಹಸುರಾದುದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಹೊಸ ಹೂವಿನ ಕಂಪು ಹಸುರು ಎಲರಿನ ತಂಪು ಹಸಿರು, ಹೊಸ ಹೂವಿನ ಕಂಪು ಹಸುರು ಎಲರಿನ ತಂಪು ಹಸಿರು, ಹಕ್ಕಿಯ ಕೊರಲಿಂಪು ಹಸಿರು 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 ಎಳೆ ಉಸಿರು, ಹಕ್ಕಿಯ ಕೊರಲಿಂಪು ಹಸಿರು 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 ಎಳೆ ಉಸಿರು.
ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲ ವನಧಿಯಲಿ, ಹಸುರಾದುದು ಕವಿಯಾತ್ಮಂ ರಸಪಾನ ಸ್ನಾನದಲಿ. ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ಕಡಲಿನಲಿ, ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ಕಡಲಿನಲಿ, ಹಸುರ್ಗಟ್ಟಿತು ಕವಿಯಾತ್ಮಂ ಹಸುರ್ನೆತ್ತರ್ ಒಡಲಿನಲಿ, ಹಸುರ್ಗಟ್ಟಿತು ಕವಿಯಾತ್ಮಂ ಹಸುರ್ನೆತ್ತರ್ ಒಡಲಿನಲಿ. ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲ ವನಧಿಯಲಿ, ಹಸುರಾದುದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ, ರಸಪಾನ ಸ್ನಾನದಲ್ಲಿ. ಎಲ್ರಿಗೂ ಧನ್ಯವಾದಗಳು.